ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಗೆ. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ಸ್ವಾತಂತ್ರ್ಯ ಎಂಬ ಮೂವತ್ತ ನಾಲ್ಕನೆಯ ವಿಚಾರಕ್ಕೆ ಸ್ವಾಗತ. ಸಾಮಾನ್ಯವಾಗಿ ಸ್ವಾತಂತ್ರ್ಯ ಎಂದೊಡನೆ ನಮ್ಮ ನೆನಪಿಗೆ ಬರುವುದು ಸ್ವಾತಂತ್ರ್ಯ ದಿನದ ಆಚರಣೆ. ಬಹಳ ಸಂತೋಷ, ಬಹಳಷ್ಟು ಜನ ಈ ಸನ್ ಸ್ವಾತಂತ್ರ್ಯ ದಿನದ ಆಚರಣೆಯಲ್ಲಿ ಭಾಗವಹಿಸಿರಬಹುದು. ಆದರೆ ನಿಜವಾದ ಅರ್ಥದಲ್ಲಿ ಸ್ವಾತಂತ್ರ್ಯವು ಬಂದಿದೆಯೇ? ಅಥವಾ ಸ್ವಾತಂತ್ರ್ಯವೆಂದರೆ ಏನೆಂದು ಮನಸ್ಸಿನಲ್ಲಿ ಎಂದಾದರೂ ವಿಚಾರ ಮಾಡಿದ್ದೀರೋ? ಕೆಲವರಿಗೆ ಅನ್ನಿಸಬಹುದು, ಆದರೆ ಅಲ್ಪ ಸ್ವಲ್ಪ ಬುದ್ಧಿವಂತಿಕೆ ಇದ್ದವರಿಗೂ ಸಲ ಸಹ ಸರಳವಾಗಿಯೇ ಅರ್ಥವಾಗುತ್ತದೆ. ಸ್ವಾತಂತ್ರ್ಯ ಎಂದರೆ ಸ್ವೇಚ್ಛೆಯಿಂದ ನಡೆಯುವುದು ಎಂಬ ಅಭಿಪ್ರಾಯವಲ್ಲ. ಏಕೆಂದರೆ ಎಲ್ಲರೂ ಸ್ವೇಚ್ಛೆಯಿಂದ ನಡೆದುಕೊಂಡರೆ ಆಗ ಸಮಾಜ ಎಷ್ಟು ಅವ್ಯವಸ್ಥಿತವಾಗುತ್ತದೆ ಎಂಬುದನ್ನು ನೋಡಿದ್ದೇವೆ. ಈ ಕಾರಣಕ್ಕಾಗಿಯೇ ಕಾನೂನು, ಪೊಲೀಸ್ ಮುಂತಾದ ವ್ಯವಸ್ಥೆಗಳು ಆ ಇಡೀ ಸಮಾಜವನ್ನು ಒಂದು ಸುವ್ಯವಸ್ಥಿತೆಯಲ್ಲಿ, ಅಂದರೆ ಒಬ್ಬರನ್ನೊಬ್ಬರಿಗೊಬ್ಬರು ತೊಂದರೆ ಕೊಡದಂತೆ ಎಲ್ಲರೂ ಸಂತೋಷದಿಂದ ಬಾಳುವುದಕ್ಕೆ ಸಹಾಯವಾಗುವಂತೆ ಇರುತ್ತದೆ. ಉದಾಹರಣೆಗೆ, ಒಬ್ಬ ಕಳ್ಳ, ದರೋಡೆಕೋರ, ಅತ್ಯಾಚಾರ ಮಾಡುವವರು ನಮಗೆ ಅನಿಸಿದ್ದನ್ನು ನಾವು ಮಾಡುತ್ತೇವೆ, ನಾವು ಸ್ವತಂತ್ರರು ಎಂದು ಹೇಳುವುದು ಸಾಧ್ಯವೇ? ಇತ್ತೀಚೆಗೆ ಪಶ್ಚಿಮದ ದೇಶಗಳು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ಮಾಡುತ್ತಿರುವ ಅವಾಂತರಗಳು, ರಾದ್ಧಾಂತಗಳು, ಆ ಅಭಿವ್ಯಕ್ತಿ ಸ್ವಾತಂತ್ರ್ಯದಿಂದ ಬೇರೆ ರಾಷ್ಟ್ರಗಳಿಗೆ ಯಾವ ಸಮಸ್ಯೆಯಾಗುತ್ತಿದೆ ಎಂಬುದನ್ನು ಗಮನಿಸದಿರುವುದು, ಇವನ್ನೆಲ್ಲ ನೋಡಿದಾಗ ಎಲ್ಲರೂ ಸ್ವತಂತ್ರರೆನ್ನಲು ಸಾಧ್ಯವಿಲ್ಲ. ಬಹಿರಂಗವಾಗಿ ಅಥವಾ ಅಂತರಂಗದಲ್ಲಿ ಮತ್ತೊಬ್ಬರನ್ನು ಲೆಕ್ಕಿಸದೆ ಸ್ವೇಚ್ಛೆಯಿಂದ ನಡೆಯುವವರಿಗೆಲ್ಲ ಎಷ್ಟೋ ನಿರ್ಬಂಧಗಳು, ಬದುಕಿನಲ್ಲಿ ಮುಂದೆ ನಿರ್ಬಂಧಗಳು, ದುಷ್ಫಲಗಳು ಕಾದುಕೊಂಡಿರುತ್ತವೆ. ಅವರು ಎಂದಿಗೂ ಸ್ವತಂತ್ರರಲ್ಲ. ವಾಸ್ತವದಲ್ಲಿಯೂ ಕೂಡ ಪ್ರತಿನಿತ್ಯದ ಜೀವನದಲ್ಲಿಯೂ ಪ್ರತಿಯೊಬ್ಬ ಮನುಷ್ಯನು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವುಗಳಿಗೆ ವಶನಾಗಿಯೇ ಬದುಕುತ್ತಿರುತ್ತಾನೆಯೇ ಹೊರತು ಆತ ನಿಜವಾದ ಅರ್ಥದಲ್ಲಿ ಸ್ವತಂತ್ರನಾಗಿದ್ದಾನೆಯೇ? ಹಾಗಿದ್ದರೆ ಈ ಸ್ವತಂತ್ರನಾಗಿರುವುದು ಎಂದರೇನು? ಹೇಗೆ ವ್ಯಕ್ತಿ ಸ್ವತಂತ್ರನಾಗಿರಬಹುದು? ಈ ಎಲ್ಲ ರೀತಿಯಾದಂತಹ ಅರಿಷಡ್ವರ್ಗಗಳೆನಿಸಿಕೊಂಡುವ ಕಾಮ ಕ್ರೋಧಗಳಿಗೆ ವಶನಾಗಿರುವ ವ್ಯಕ್ತಿ ಹೇಗೆ ಸ್ವತಂತ್ರ ಎಂದು ಹೇಳಿಕೊಳ್ಳಲು ಸಾಧ್ಯ? ಹಾಗೆ ನೋಡಿದರೆ ಸರ್ವಥಾ ಸ್ವತಂತ್ರರು ಎಂಬುವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲವೆಂದೇ ಹೇಳಬೇಕು.
ನಾವು ತಿನ್ನುವ ಒಂದು ತುತ್ತು ಅನ್ನವನ್ನೂ ಕೂಡ ಯಾರೋ ಒಬ್ಬ ರೈತ ಎಲ್ಲೋ ಬೀಜವನ್ನು ಬಿತ್ತಿ ಬೆಳೆ ಬೆಳೆಯಬೇಕು. ಆತ ಬೆಳೆದದ್ದನ್ನು ಇನ್ನಾರೋ ಕಟಾವು ಮಾಡಿ ಅದನ್ನು ಸಿದ್ಧಗೊಳಿಸಿ ಅದನ್ನು ಅಕ್ಕಿಯಾಗಿಯೋ ಗೋಧಿ ಹಿಟ್ಟಾಗಿಯೋ ಮಾರ್ಪಡಿಸಿ ಅದನ್ನು ಲಾರಿಗಳಲ್ಲಿ ತುಂಬಿಸಿ ಪ್ರದೇಶದಿಂದ ಪ್ರದೇಶಕ್ಕೆ ಅದನ್ನು ಸಾಗಾಣಿಕೆ ಮಾಡಿ ಅದು ಎಷ್ಟೋ ವ್ಯಾಪಾರಿಗಳ ಕೈ ಮೂಲಕ ಹಾದು ನಂತರ ನಮ್ಮ ತಟ್ಟೆಗೆ, ಅದಕ್ಕೂ ಮುನ್ನ ಆ ಆಹಾರವನ್ನು ಯೋಗ್ಯ ರೀತಿಯಲ್ಲಿ ತಯಾರಿಸಿ ಅದನ್ನು ತಿನ್ನು ತಿನ್ನಲು ಯೋಗ್ಯವಾದ ರೀತಿಗೆ ಅದನ್ನು ತಯಾರಿಸಿ ಅದು ನಮ್ಮ ತಟ್ಟೆಗೆ ಬರುವ ಹೊತ್ತಿಗೆ ಅದೆಷ್ಟೋ ಜನರ ಸಹಾಯ ಅದರಲ್ಲಿ ಅದರಲ್ಲಿ ಪರಿಗಣಿಸಲ್ಪಡ ಪರಿಗಣಿಸಲ್ಪಡಬೇಕಾಗುತ್ತದೆ. ಈ ಕಾರಣದಿಂದಾಗಿ ನಾವು ತುತ್ತುವ ಒಂದು ನಾವು ತಿನ್ನುವ ಒಂದು ತುತ್ತು ಅನ್ನವೇ ಇರಬಹುದು, ಅಥವಾ ಬೇರೆ ಯಾವುದೇ ಆಹಾರವಿರಬಹುದು, ಅಥವಾ ನಮ್ಮ ದಿನನಿತ್ಯದ ಯಾವ ಕಾರ್ಯವನ್ನೇ ನಾವು ಕೈಗೆತ್ತಿಕೊಂಡರೂ ಆ ಪ್ರತಿಯೊಂದು ಕಾರ್ಯದಲ್ಲಿಯೂ ಅದೆಷ್ಟೋ ಜನರ ಯೋಗದಾನವಿರುತ್ತದೆ. ಅದೆಷ್ಟೋ ಜನರಿಗೆ ನಾವು ಕೃತಜ್ಞರು, ಋಣಿಗಳು ಆಗಿರಬೇಕಾಗುತ್ತದೆ. ಹೀಗೆ ಈ ಪರತಂತ್ರರಾಗಿರುವ ಎಲ್ಲ ಜೀವರನ್ನು ಯಾವುದೋ ಒಂದು ನಿಯಮಗಳಿಗೆ, ಒಂದು ದೇಶದ ಲೆಕ್ಕದಲ್ಲಿ ಅದು ಕಾನೂನು ನಿಯಮಗಳಿರಬಹುದು, ಅಥವಾ ನಡವಳಿಕೆಯ ವಿಷಯದಲ್ಲಿ ಧಾರ್ಮಿಕ ನಿಯಮಗಳಿರಬಹುದು. ಈ ರೀತಿಯ ನಿಯಮಕ್ಕೆ ಕಟ್ಟು ಬೀಳಿಸಿಯೇ ನಡೆಸು ನಡೆಸುತ್ತಿರುತ್ತಾರೆ. ಪ್ರತಿಯೊಬ್ಬರು ಹಾಗೆ ನಡೆಯುವ ಕಾರಣದಿಂದಾಗಿಯೇ ಈ ಸಮಾಜವು ನಡೆಯುತ್ತಿರುತ್ತದೆ. ಈ ಎಲ್ಲ ಕಟ್ಟುಕಟ್ಟಲೆಗಳನ್ನು ಪಕ್ಕಕ್ಕಿಟ್ಟರೂ ಕೂಡ ನಮ್ಮ ಜೀವನದ ಪ್ರತಿಯೊಂದು ಘಟನೆಯಲ್ಲೂ, ನಮ್ಮ ಜೀವನದ ಪ್ರತಿಯೊಂದು ಆಗುಹೋಗುಗಳಲ್ಲಿಯೂ ನಮ್ಮ ಕಣ್ಣಿಗೆ ಕಾಣದ ಅದಾವುದೋ ಒಂದು ಅದೃಶ್ಯ ಶಕ್ತಿಯು ನಮ್ಮನ್ನು ನಡೆಸುತ್ತಿರುವಂತೆ, ಆ ಅದೃಶ್ಯ ಶಕ್ತಿಯನ್ನು ಕೆಲವರು ಭಗವಂತನೆಂದು ಹೇಳಬಹುದು. ಆದರೆ ಯಾವುದೋ ಒಂದು ಅದೃಶ್ಯ ಶಕ್ತಿಯು ಆ ಕಟ್ಟುಪಾಡಿನಲ್ಲೇ ಕಟ್ಟುನಿಟ್ಟಿನಲ್ಲಿಯೇ ನಮ್ಮನ್ನು ನಡೆಸುತ್ತಿರುತ್ತದೆ. ಹಿಂದೆ ಆದ ಯಾವ ಘಟನೆಗಳು ನಮ್ಮ ನಿಯಂತ್ರಣದಲ್ಲಿ ಇರಲಿಲ್ಲ. ಮುಂದೆ ನಡೆಯಲಿರುವ ಯಾವ ಘಟನೆಗಳು ನಮಗೆ ಇನ್ನೂ ತಿಳಿದಿಲ್ಲ. ಅವು ಬಂದಾಗ ಏನು ಆಗಬೇಕೋ, ಆ ಭಗವಂತನ ಇಚ್ಛೆ ಏನಿದೆಯೋ ಅದರಂತೆಯೇ ನಡೆದುಕೊಂಡು ಹೋಗುತ್ತದೆ. ಈ ಅರ್ಥದಲ್ಲಿ ಹೇಳಬೇಕಾದರೆ ಭಗವಂತನೊಬ್ಬನೇ ನಿಜವಾದ, ಅಂದರೆ ಆ ಕಾಣದ ಅದೃಶ್ಯ ಶಕ್ತಿ ಯಾವುದಿದೆಯೋ ಅದೊಂದೇ ನಿಜವಾಗಿಯೂ ಸ್ವತಂತ್ರವಾದ ಶಕ್ತಿ ಎನ್ನಬಹುದು. ಆದರೆ ಅದರೊಂದಿಗೆ ಅದೇ ಭಗವಂತನನ್ನು ನಮ್ಮ ಹೃದಯದಲ್ಲಿ ಕಂಡುಕೊಂಡು, ಆ ಅಗೋಚರ ಶಕ್ತಿಯನ್ನೇ ನಮ್ಮ ಹೃದಯದಲ್ಲಿ ಕಂಡುಕೊಂಡು ಎಲ್ಲವೂ ಆ ಭಗವಂತನ ಇಚ್ಛೆಯ ಪ್ರಕಾರವೇ ನಡೆಯುತ್ತದೆ ಎಂದು ಆ ಕಾಣದ ಅದೃಶ್ಯ ಶಕ್ತಿಗೆ ತಲೆಬಾಗಿ ನಡೆಯುವ ಪ್ರತಿಯೊಂದು ಘಟನೆಯಲ್ಲಿಯೂ ಆ ಭಗವಂತನ ಇಚ್ಛೆಯೇ ನಡೆಯುತ್ತಿರುತ್ತದೆ ಎಂಬ ಭಾವದಲ್ಲಿ ಸಂಪೂರ್ಣ ಭಗವಂತನಿಗೆ ಶರಣಾಗಿ ಆತ ನಡೆಸಿದಂತೆ ನಡೆಯುತ್ತಿದ್ದೇನೆ ಎನ್ನುವಂತಹ ಭಗವದ್ ಭಕ್ತರು ಒಂದರ್ಥದಲ್ಲಿ ಸ್ವತಂತ್ರರಂತೆಯೇ ಕಾಣುತ್ತಾರೆ. ಅವರು ಯಾವ ಕಾಮ ಕ್ರೋಧಗಳಿಗೆ ವಶರಾಗಬೇಕೆಂದಿಲ್ಲ. ಅವುಗಳು ಸಂಭವಿಸಿದಾಗ ಅದನ್ನು ಭಗವಂತನ ಇಚ್ಛೆಯೆಂದೇ ಸ್ವೀಕರಿಸುತ್ತಾರೆ ಹಾಗೂ ಮುಂದಿನ ಫಲಾಫಲಗಳು ಭಗವಂತನು ಕೊಟ್ಟದ್ದು ಎಂದು ಅನುಭವಿಸುತ್ತಾರೆಯೇ ಹೊರತು ಯಾವುದೇ ನಿರ್ದಿಷ್ಟ ಫಲಗಳ ನಿರೀಕ್ಷೆಯಲ್ಲಿ ಯಾರು ಇರುವುದಿಲ್ಲವೋ, ಯಾರು ಈ ರೀತಿಯ ಸ್ಥಿತಪ್ರಜ್ಞ ಭಾವದಲ್ಲಿ ಇರುತ್ತಾರೋ, ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ, ಎಲ್ಲವೂ ಭಗವಂತನ ಪ್ರಸಾದವೆಂದು ಯಾರು ಸ್ವೀಕರಿಸುತ್ತಾರೋ ಅವರು ಒಂದರ್ಥದಲ್ಲಿ ನಿಜಕ್ಕೂ ಸ್ವತಂತ್ರರು. ಇಲ್ಲಿ ಆತನ ಭಗವಂತನ ನಿಯಮಗಳಿಗೆ ಹೊಂದಿಕೆಯಾಗಿ ಆ ಸ್ವಭಾವದಿಂದ, ಇಲ್ಲಿ ಸ್ವ ಎಂದರೆ ನನ್ನಲ್ಲಿರುವ ಆ ಪರಮಾತ್ಮನ ಭಾವದಿಂದ, ಆ ಭಕ್ತಿಯಿಂದ ಆ ಭಗವಂತನಿಗೆ ಅಧೀನರಾಗಿ ಅವನಲ್ಲಿ ಚಿತ್ತವನ್ನು ಒಂದುಗೂಡಿಸಿ ನಡೆಯುವವರೆಲ್ಲರೂ ಸ್ವಂತ ಸ್ವತಂತ್ರರೆಂದೇ ತಿಳಿಯಬಹುದಲ್ಲವೇ? ಆ ಕಾರಣದಿಂದಾಗಿ ಸಮಸ್ತವನ್ನು ಭಗವಂತನ ಚರಣಗಳಲ್ಲಿ ಅರ್ಪಿಸಿ ಆತನು ನಡೆಸಿದಂತೆಯೇ ಈ ಜಗತ್ತು ನಡೆಯುತ್ತಿದೆ ಎಂಬ ಭಾವದಲ್ಲಿ ಬದುಕುತ್ತಾ ನಾವು ಕೂಡ ಮನಸ್ಸಿನ ಸಮಾಧಾನ, ಶಾಂತಿ ಈ ಮೂಲಕ ಸ್ವತಂತ್ರ ಹೊಂದಿದ ಭಾವವನ್ನು ಅನುಭವಿಸಬಹುದಲ್ಲವೇ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.